ಪಕ್ಕದ ಮನೆಯವರ ಅಥವಾ ಎದುರು ಮನೆಯವರ ದೃಷ್ಟಿ ನಮ್ಮ ಮೇಲೆ ಬೀಳದಂತೆ ಮಾಡಬೇಕಾದ ಕೆಲಸಗಳು. ಕೆಲವೊಮ್ಮೆ ನಾವು ಎಷ್ಟೇ ಕಷ್ಟಪಟ್ಟರೂ ನಾವು ಅಂದುಕೊಂಡ ಕೆಲಸ ನಡೆಯುವುದಿಲ್ಲ. ಯಾವ ಕೆಲಸ ಶುರು ಮಾಡಿದರೂ ಅಡೆತಡೆಗಳು ಎದುರಾಗುತ್ತವೆ. ಮನೆಯಲ್ಲಿ ಆರ್ಥಿಕ ಸಮಸ್ಯೆಗಳು, ಅನಾರೋಗ್ಯದ ತೊಂದರೆಗಳು, ಹೀಗೆ ಎಷ್ಟೋ ಸಮಸ್ಯೆಗಳು ಕಾಡುತ್ತವೆ. ನಿಮ್ಮ ಮನೆಯಲ್ಲೂ ಇಂತಹ ಘಟನೆಗಳು ನಡೆಯುತ್ತಿವೆ ಎಂದರೆ ನಿಮ್ಮ ಮನೆಗೆ ಖಂಡಿತವಾಗಿಯೂ ಎದುರು ಮನೆಯವರ ನರದೃಷ್ಟಿ ಬಿದ್ದಿದೆ ಎಂದೇ ಅರ್ಥ. ಹಾಗಾಗಿ ಇಕ್ಕಲ ಪಕ್ಕಲದವರ ದೃಷ್ಟಿ ನಿಮ್ಮ ಮನೆಯ ಮೇಲೆ ಅಥವಾ ನಿಮ್ಮ ಮೇಲೆ ಬೀಳಬಾರದು ಎಂದರೆ ಈ ವಿಡಿಯೋದಲ್ಲಿ ಹೇಳುವ ನಿಯಮಗಳನ್ನು ತಪ್ಪದೆ ಪಾಲಿಸಿ. ಇದರಿಂದ ದೃಷ್ಟಿದೋಷಗಳು ತಗುಲದೆ ನಿಮ್ಮ ಕುಟುಂಬ ಸುಖ ಸಂತೋಷದಿಂದ ಇರುತ್ತದೆ. ದೃಷ್ಟಿದೋಷದ ಲಕ್ಷಣಗಳು. ಯಾರಿಗಾದರೂ ದೃಷ್ಟಿ ತಗುಲಿದೆ ಎಂದರೆ ಅವರಿಗೆ ಮಧ್ಯರಾತ್ರಿಯಲ್ಲಿ ಹಠಾತ್ತನೆ ಎಚ್ಚರವಾಗುತ್ತದೆ. ಹಾಗೆಯೇ ಅವರಿಗೆ ಪದೇ ಪದೇ ರಾತ್ರಿ ವೇಳೆ ಭಯಾನಕ ಕನಸುಗಳು ಬೀಳುತ್ತವೆ. ಮನೆಯಲ್ಲಿರುವಾಗ ಸದಾಕಾಲ ತಲೆನೋವು ಕಾಣಿಸಿಕೊಳ್ಳುತ್ತಿರುತ್ತದೆ. ಅದೇ ನಿಮ್ಮ ಮನೆಗೆ ದೃಷ್ಟಿ ಬಿದ್ದಿದ್ದರೆ ಮನೆಯಲ್ಲಿ ಅತಿಯಾದ ಜೇಡರ ಬಲೆಗಳು ಕಾಣಿಸುತ್ತವೆ. ಮನೆಯಲ್ಲಿರುವ ವಸ್ತುಗಳು ಇಟ್ಟ ಜಾಗದಲ್ಲಿ ಸಿಗದೆ ಮಾಯವಾಗುತ್ತವೆ. ನೀವು ಸಾಕುತ್ತಿರುವ ಗಿಡಗಳು ಒಣಗಿ ಹೋಗುತ್ತವೆ. ನಲ್ಲಿಯಿಂದ ನೀರು ಸತತವಾಗಿ ಸೋರುತ್ತಿರುತ್ತದೆ. ಹಾಲು ಪದೇ ಪದೇ ಉಕ್ಕಿ ಚೆಲ್ಲುವುದು ಅಥವಾ ಸೀದು ಹೋಗುವುದು ನಡೆಯುತ್ತದೆ. ಮನೆಯಲ್ಲಿ ಒಬ್ಬರಾದ ಮೇಲೆ ಒಬ್ಬರಿಗೆ ಅನಾರೋಗ್ಯ ಕಾಡುತ್ತದೆ. ಎದುರಿನವರಿಗೆ ನಿಮ್ಮ ಮೇಲೆ ಅಸೂಯೆ ಉಂಟಾದಾಗ ಬರುವ ನೆಗೆಟಿವ್ ಎನರ್ಜಿ ನಿಮ್ಮ ಮೇಲೆ ಬಿದ್ದರೆ ಅದನ್ನೇ ದೃಷ್ಟಿ ಎನ್ನುತ್ತಾರೆ. ಇದು ಕೇವಲ ಮನುಷ್ಯರಿಗಲ್ಲದೆ ವಸ್ತುಗಳಿಗೆ, ಮನೆಗಳಿಗೆ ಮತ್ತು ವ್ಯಾಪಾರಕ್ಕೂ ತಗುಲುತ್ತದೆ. ತಿರುಮಲದ ಉದಾಹರಣೆ. ತಿರುಮಲದಲ್ಲಿ ಕೂಡ ಪ್ರತಿದಿನ ಬೆಳಗ್ಗೆ ವೆಂಕಟೇಶ್ವರ ಸ್ವಾಮಿಗೆ ದೃಷ್ಟಿ ತೆಗೆಯುತ್ತಾರೆ. ಯಾಕೆಂದರೆ ಭಕ್ತರ ದೃಷ್ಟಿ ಆ ದೇವರಿಗೂ ತಗುಲುತ್ತದೆ ಎಂಬ ನಂಬಿಕೆ ಇದೆ. ಅಂದ ಮೇಲೆ ಮನುಷ್ಯನ ದೃಷ್ಟಿ ಎಷ್ಟು ಅಪಾಯಕಾರಿ ಎಂದು ನೀವು ಊಹಿಸಬಹುದು. ನಮ್ಮ ಸುತ್ತಮುತ್ತಲಿರುವವರು ನಮ್ಮ ಬಗ್ಗೆ ಎರಡು ಅಭಿಪ್ರಾಯ ಹೊಂದಿರುತ್ತಾರೆ. ಒಂದು ಒಳ್ಳೆಯದು, ಇನ್ನೊಂದು ಕೆಟ್ಟದ್ದು. ನಮ್ಮ ಏಳಿಗೆಯನ್ನು ಸಹಿಸದವರು ಕೆಟ್ಟ ದೃಷ್ಟಿ ಬೀರುತ್ತಾರೆ. ಪರಿಹಾರ 1. ಹನುಮಾನ್ ದೋಷ ಅಂದರೆ ದೃಷ್ಟಿ ಸಂಹಾರ ಮನೆಗಾಗಿ. ಮೊದಲು ನಮ್ಮ ಮನೆಯನ್ನು ರಕ್ಷಿಸಿಕೊಳ್ಳುವುದು ಮುಖ್ಯ. ಮನೆ ಚೆನ್ನಾಗಿದ್ದರೆ ನಾವು ಸುಖವಾಗಿ ಇರುತ್ತೇವೆ. ವಿಧಾನ: ಮಂಗಳವಾರ ಅಥವಾ ಶನಿವಾರದಂದು ಬ್ರಾಹ್ಮಿ ಮುಹೂರ್ತದಲ್ಲಿ ಸ್ನಾನ ಮಾಡಿ ಪಂಚಮುಖಿ ಆಂಜನೇಯ ಸ್ವಾಮಿಗೆ ಪೂಜೆ ಮಾಡಿ. ಒಂದು ತಾಮ್ರದ ಬಿಂದಿಗೆಯಲ್ಲಿ ನೀರನ್ನು ಇಟ್ಟು ಅದರಲ್ಲಿ ಒಂದು ವೀಳ್ಯದೆಲೆಯನ್ನು ಇಡಿ.
ಬಿಂದಿಗೆಯ ಮೇಲೆ ಬಲಗೈ ಇಟ್ಟು ಶ್ರೀ ಪಂಚಮುಖಿ ಆಂಜನೇಯ ಸ್ವಾಮಿ ಮಹಾಮಂತ್ರವನ್ನು 24 ಬಾರಿ ಜಪಿಸಿ. ನಂತರ ಈ ನೀರನ್ನು ವೀಳ್ಯದೆಲೆಯಿಂದ ಮನೆಯ ಸುತ್ತಲೂ ಮತ್ತು ಮನೆಯ ಒಳಗಿನ ಎಲ್ಲ ಮೂಲೆಗಳಿಗೂ ಪ್ರೋಕ್ಷಣೆ ಮಾಡಿ. ಕೊನೆಯಲ್ಲಿ ಮನೆಯ ಮುಂದಿನ ಭಾಗಕ್ಕೆ ಪ್ರೋಕ್ಷಣೆ ಮಾಡಿ. ನೀರನ್ನು ಖಾಲಿ ಮಾಡಿ. ಆ ವೀಳ್ಯದೆಲೆಯ ಮೇಲೆ ಗಂಧದಿಂದ ಶ್ರೀರಾಮ ಎಂದು ಬರೆದು ರಾಮನ ಪಾದದ ಬಳಿ ಇಡಿ. ಈ ಪ್ರಕ್ರಿಯೆಯನ್ನು ಮನೆಯ ದಂಪತಿಗಳು ಅಥವಾ ಮಕ್ಕಳೇ ಮಾಡಬೇಕು. ಈ ಪರಿಹಾರ ಮಾಡಿದ ನಂತರ ಮನೆಯಲ್ಲಿ ಪ್ರಶಾಂತವಾದ ವಾತಾವರಣ ಉಂಟಾಗುತ್ತದೆ. ಪರಿಹಾರ 2, ಹನುಮಾನ್ ರಕ್ಷಸಾಂತಕ ವ್ಯಕ್ತಿಗಾಗಿ. ಇದನ್ನು ವಾಯುಪುತ್ರ ಅಸ್ತ್ರ ಎಂದು ಕರೆಯುತ್ತಾರೆ. ಇದು ನಿಮ್ಮನ್ನು ಭೂತ, ಪ್ರೇತ, ಪಿಶಾಚಿ ಮತ್ತು ನರದೃಷ್ಟಿಯಿಂದ ಕಾಪಾಡುತ್ತದೆ. ಸಿದ್ಧತೆ: ಇದನ್ನು ಮಾಡುವ ಮೊದಲು 3 ಅಥವಾ 7 ದಿನಗಳ ಕಾಲ ರಾಮನಾಮ ಜಪಿಸಬೇಕು. ರಾಮನಾಮ ಎಲ್ಲಿರುತ್ತದೋ ಅಲ್ಲಿ ಹನುಮಂತನು ಸದಾ ನೆಲೆಸಿರುತ್ತಾನೆ. ವಿಧಾನ: 7 ದಿನಗಳ ಜಪ ಮುಗಿದ ನಂತರ 8ನೇ ದಿನ ಮುಂಜಾನೆ ಎದ್ದು ಮತ್ತೆ 10 ನಿಮಿಷ ರಾಮನಾಮವನ್ನು ಜಪಿಸಿ. ಒಂದು ಕೆಂಪು ದಾರವನ್ನು 5 ಪದರಗಳಾಗಿ ಮಾಡಿ ಅದನ್ನು ಕೈಯಲ್ಲಿ ಹಿಡಿದು ಮಹಾಬಲಾಯ ವೀರಾಯ ಶತ್ರುನಾಶಾಯ ನಾಶಾಯ ಎಂದು 12 ಬಾರಿ ಜಪಿಸಿ. ಈ ದಾರವನ್ನು ಪುರುಷರು ಬಲಗೈಗೆ ಅಥವಾ ಸೊಂಟಕ್ಕೆ, ಮಹಿಳೆಯರು ತಮ್ಮ ಮಾಂಗಲ್ಯ ಸರಕ್ಕೆ ಅಥವಾ ಕೊರಳಿಗೆ ಕಟ್ಟಿಕೊಳ್ಳಿ. ಇದನ್ನು ಕಟ್ಟಿಕೊಂಡ ದಿನ ಮನೆಯಿಂದ ಹೊರಗೆ ಹೋಗಬಾರದು. ಇದು ಹನುಮಂತನ ಆಯುಧದಂತೆ ಕೆಲಸ ಮಾಡಿ ನಿಮ್ಮನ್ನು ರಕ್ಷಿಸುತ್ತದೆ. ಇತರ ಸಾಮಾನ್ಯ ಪರಿಹಾರಗಳು: ಕಲ್ಲುಪ್ಪು. ಒಂದು ಹಿಡಿ ಉಪ್ಪನ್ನು ದೃಷ್ಟಿ ತಗುಲಿದ ವ್ಯಕ್ತಿಗೆ 3 ಬಾರಿ ನಿವಾಳಿಸಿ ಬೆಂಕಿಗೆ ಹಾಕಿ ಅಥವಾ ಯಾರೂ ತುಳಿಯದ ಜಾಗಕ್ಕೆ ಎಸೆಯಿರಿ. ಇಂಗು. ಕೆಂಡದ ಮೇಲೆ ಸ್ವಲ್ಪ ಹಿಂಗು ಹಾಕಿ ಅದರ ಧೂಪವನ್ನು ಮನೆಯಲ್ಲೆಲ್ಲ ತೋರಿಸಿ. ಇದರಿಂದ ನೆಗೆಟಿವ್ ಎನರ್ಜಿ ದೂರವಾಗುತ್ತದೆ. ನಿಂಬೆಹಣ್ಣು. ಗಾಜಿನ ಲೋಟದಲ್ಲಿ ನೀರು ತುಂಬಿಸಿ ಅದರಲ್ಲಿ ಒಂದು ನಿಂಬೆಹಣ್ಣು ಹಾಕಿ ಮನೆಯ ಯಾವುದಾದರೂ ಒಂದು ಮೂಲೆಯಲ್ಲಿ ಇಡಿ. ತಿಂಗಳಿಗೊಮ್ಮೆ ಇದನ್ನು ಬದಲಾಯಿಸಿ. ಮಂದಾರ ಗಿಡ. ಮನೆಯ ಮುಂದೆ ಮಂದಾರ ಗಿಡ ಬೆಳೆಸಿದರೆ ಜನರ ದೃಷ್ಟಿ ಗಿಡದ ಮೇಲೆ ಬೀಳುತ್ತದೆಯೇ ಹೊರತು ಮನೆಗೆ ತಗುಲುವುದಿಲ್ಲ. ಬೂದು ಕುಂಬಳಕಾಯಿ. ಅಮಾವಾಸ್ಯೆಯ ದಿನ ಮನೆಯ ಮುಂದೆ ಬೂದು ಕುಂಬಳಕಾಯಿ ಕಟ್ಟುವುದು ಅತ್ಯಂತ ಶ್ರೇಷ್ಠ.
ಲವಂಗ. ಪ್ರತಿದಿನ ರಾತ್ರಿ ಮಲಗುವ ಮುನ್ನ 2 ಲವಂಗವನ್ನು ಸುಡುವುದರಿಂದ ಮನೆಯಲ್ಲಿ ಐಶ್ವರ್ಯ ವೃದ್ಧಿಯಾಗುತ್ತದೆ. ಮತ್ತು ಎಚ್ಚರಿಕೆಗಳು: ಮಂಚದ ಮೇಲೆ ಕುಳಿತು ಊಟ ಮಾಡಬೇಡಿ, ಇದು ಸಾಲದ ಬಾಧೆ ತರುತ್ತದೆ. ಬಾಗಿಲಿನ ಹೊಸ್ತಿಲನ್ನು ಸದಾ ಸ್ವಚ್ಛವಾಗಿಡಿ. ಮೆಟ್ಟಿಲುಗಳ ಕೆಳಗೆ ಕಸದ ಪೊರಕೆ ಅಥವಾ ಹಳೆಯ ವಸ್ತುಗಳನ್ನು ಇಡಬೇಡಿ. ರಸ್ತೆಯಲ್ಲಿ ಯಾರಾದರೂ ದೃಷ್ಟಿ ತೆಗೆದು ಹಾಕಿದ ನಿಂಬೆಹಣ್ಣು ಅಥವಾ ಮೆಣಸಿನಕಾಯಿಯನ್ನು ನೋಡಿದರೆ ಅವುಗಳನ್ನು ತುಳಿಯದೆ ದೂರದಿಂದ ಹೋಗಿ. ಈ ವಿಡಿಯೋ ನಿಮಗೆ ಇಷ್ಟವಾಗಿದ್ದರೆ ಪ್ಲೀಸ್ ಒಂದು ಲೈಕನ್ನು ಮಾಡಿ, ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದಗಳು.